ಗ್ರಾಮದ ಸಂಗಬಸಪ್ಪಗೌಡ ಮಡಳಪಗೌಡ ಬಿರಾದಾರ್ ಇವ್ರ ಮಗನಾದ ಮಗನ ಮಗನಾಗಿದ್ದು, ಈಗ ನನ್ನ ಲ್ಯಾ ಹೊಲದಲ್ಲಿ ಬರ್ತಕ್ಕಂಥ ಎರಡುನೂರ ಹನ್ನೊಂದು ಸರ್ವೆ ನಂಬರ್ ಮತ್ತು ಎರಡುನೂರ ಐದರಲ್ಲಿ ಚಿಮ್ಮಲಗಿ ಏತ್ ನೀರಾವರಿ ಕಾಲುವೆ ಹಾಯ್ದು ಹೋಗಿದ್ದು, A P number two ninety two ninety four ತನಕ ಎಂಬ್ಯಾಕ್ಮೆಂಟ್ ಕೆಲಸ ಮಾಡಿದ್ದು. ಈಗ ಮೂರು ವರ್ಷದಿಂದ ಎಂಬ್ಯಾಕ್ಮೆಂಟ್ ಲೀಕೇಜ್ ಆಗಿ ನನ್ನ ಜಮೀನಿನಲ್ಲಿ ನೀರು ಪೋಳಿಯಾಗಿ ಅವು ಪೂರ್ಣ ಪೂರ್ವ ಭಾಗ ಕೆಲಸ ಮಾಡ್ರಿ. ಈಗ ಪಶ್ಚಿಮ ಭಾಗ ಕೆಲಸ ಮಾಡಕ್ಕೆ ಬಂದಾರ. ಕೆಲಸ ಮಾಡಕ್ಕೆ ಬಂದ ಕೂಡಲೇ ನಾವೇನದ ನಮ್ಮ ಸೂಕ್ತ ನಮ್ಮದೇನು ಮೂರು ವರ್ಷ ನೀರು ನಿಂತ್ಕೊಂಡು ಹೊಲ ಹಾಳಾಗ್ಯದ, ನಾವು ಏನು ಬೆಳೆ ಬೆಳೆದಿಲ್ಲ. ಅದು ಸೂಕ್ತ ಪರಿಹಾರ ಕೊಟ್ಕಿರ ನಮ್ಮ ಹೊಲಕ್ಕೆ ಏನದ ಅದು ಏನದ ಅದು ಕೆನಾಲ್ ವೇಸ್ಟ್ ಮಣ್ಣು ಏನಿರ್ತದೆ ಅದನ್ನು ಹಾಕಿ ಕೊಟ್ಕೊಂಡು ಪರಿಹಾರ ಕೊಟ್ಕೊಂಡು ಕೆಲಸ ಮಾಡಂತಂದ್ರೆ ಏನದ ನಮ್ಮ ಮೇಲೆ ಏನದ ಮಾನ್ಯ ಅಧಿಕಾರ ಕಾಂಟ ಗುತ್ತಿಗೆದಾರನು ಮತ್ತು ಅದರ ಶ ಅದ ಶ- ಅಧಿಕಾರಿಗಳು ಶಾಮೀಲಾಗಿ ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡ್ಮೇಲೆ ನಾ ದಬ್ಬಾಳಿಕೆ ಮಾಡಿಕಿದ್ರೆ ನಮ್ಮ ಏನದ ಕೆಲಸ ಸ್ಟಾರ್ಟ್ ಮಾಡ್ಯಾರ. ಈಗ ಅದನ್ನ ಬಂದಿಟ್ರು ಮತ್ತೆ ನಮ್ಮ ಪುದ ಪದೇ ಪದೇ ಯಾವುದೇನ ನಮ್ಮ ಏನದ ಅಧಿಕಾರಿಗಳ ಒಂದು ದುರುಪಯೋಗ ತೊಗೊಂಡು ನಮ್ಮ ಪ್ರೆಷರೈಸ್ ಮಾಡ್ಕಿರಿಂದ ಏನದ ಕೆಲಸ ಸ್ಟಾರ್ಟ್ ಮಾಡಕತ್ತಾರ. ಕೆಲಸ ಈಗ ಮಾಡಕತ್ತಿದ್ದ ಕೆಲಸನೂ ಕಳಪೆ ಕಾಮಗಾರಿಯಿಂದ ಕೂಡಿದ್ದು. ಅದಕ್ಕೆ ಸೂಕ್ತ ಮಾನ್ಯ ಮುಖ್ಯಮಂತ್ರಿಗಳು, ಜಲಸಂಪನ್ಮೂಲ ಸಚಿವ ಕಾರಜೋಳ ಸಾಹೇಬರನ್ನು ಭೇಟಿ ಮಾಡಿ ಈ ವಿಷಯನ ಅವರು ಅವ್ರ ಗಮನಕ್ಕೆ ತಂದಿದ್ದು, ಅವ್ರ ಗಮನಕ್ಕೆ ತಂದು ಮತ್ತು ಅವ್ರ ಸಿ ಅವ್ರ ಮುಖಾಂತರ ಸಿ ಸಾಹೇಬ್ರಿಗೆ ಫೋನ್ ಮಾಡಿದ್ದು, ಅದನ್ನು ಮಾಡಿಕೊಡೋಣ ಅಂತ ಹೇಳಿದರು. ಆ ಮಾನ್ಯ ಮಿ ಅಧಿ ಇದು ಮಿನಿಸ್ಟರ್ ಸಾಹೇಬ್ರು ಕಾರಜೋಳ ಸಾಹೇಬ್ರ ಮಾತಿಗೂ ವ್ಯಾಲ್ಯೂ ಕೊಡೋದೇನೆ ಇವ್ರು ಏನದ ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ಕೊಂಡು ಕೆಲಸ ಮಾಡಕತ್ತಾರ. ಅದಕ್ಕೆ ನಾನು ನಮ್ಮ ಎಲ್ಲರಲ್ಲಿ ಎಲ್ಲ ವರಿಷ್ಠ ಅಧಿಕಾರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯರಲ್ಲಿ ವಿನಂತಿ ಮಾಡಿಕೊತೀನಿ ಮತ್ತು ಬ- ಕಾರಜೋಳ ಸಾಹೇಬರಲ್ಲಿ ವಿನಂತಿ ಮಾಡ್ಕೋತೀನಿ ಮತ್ತು ಎ ಡಬ್ಲ್ಯೂ ಸಾಹೇಬ್, ಸಿ ಡಬ್ಲ್ಯೂ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನನಗೆ ಸೂಕ್ತ ಪರಿಹಾರ ಕೊಟ್ಟು ಈ ಕೆಲಸ ಒಂದು ಕಳಪೆ ಕಾಮಗಾರಿ ಮತ್ತೊಮ್ಮೆ ಕಳಪೆ ಕಾಮಗಾರಿ ಆಗದಂತೆ ನನ್ನ ರೈತನಿಗೆ ಒಂದು ಸೂಕ್ತ ಪರಿಹಾರ ಕೊಟ್ಟು ನನ್ನ ಕೆಲಸ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.
ನಿಮ್ಮ ಮತಕ್ಕೆ ಸರ್ ಶಾಸಕರು ಕಂಡ್ರಿ?
ಮತ್ತು ಮಾನ್ಯ ಶಾಸಕರಿಗೂ ನಾವು ಸುಮ್ ಒಂದು ವೇಳೆ ಭೇಟಿಯಾದಾಗ ನೋಡೋಣ ತೋ ಮಾತಾಡೋಣ ಅಂತ ಹೇಳಿ ಮಾನ್ಯ ಎಡಳ್ಳಿ ನರಳಿ ಸಾಹೇಬ್, ಈಗ ನಮ್ಮ ಕ್ಷೇತ್ರದ ನರಳಿ ಸಾಹೇಬರು ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ. ಒಂದು ವೇಳೆ ಭೇಟಿಯಲ್ಲ ನನ್ನ ಕಡೆ ಇದ್ದರು ಅವರಲ್ಲಿಯೂ ವಿನಂತಿ ಮಾಡ್ಕೋತೀನಿ. ಈ ಸಂಬಂಧಪಟ್ಟ ನಾಡಗೌಡರು, ಮಾನ್ಯ ಮಾಜಿ ನಾ ಎಮ್ ಎಲ್ ಎ ನಾಡಗೌಡರು ಈ ಸೈಟಿಗೆ ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ. ಮತ್ತು ಅಲ್ಲಿ ಮಟ್ಟಿಗೆ ಬಂದು ಎಲ್ಲ ಅಧಿಕಾರಿಗಳು ತಿಳಿಸ್ತಾರೆ, ಏನದಪ್ಪ ಸೂಕ್ತ ಪರಿಹಾರ ಮಾಡಿ ಕೊಡ್ರಿ, ಪರಿಹಾರ ಅದು ಕೋರ್ಟ್ಗೆ ಕೆಲಸ ಮಾಡ್ರಿಪ್ಪ ಅಂತ ಅವ್ರು ತಿಳಿಸಿದಾರೆ. ಆದ್ರೂ ಅವ್ರು ಯಾವುದೇ ನಮಗೆ ಸೌಲಭ್ಯ ಮತ್ತು ಪರಿಹಾರ ಕೊಡೋದೇ ಕೆಲಸನ ಮಾಡ್ತಿದ್ದಾರೆ. ಅದಕ್ಕೆ ನಾವು ಈ ಕೆಲಸ ಬಂದಿಟ್ಟಿದ್ವಿ. ಅದಕ್ಕೆ ನಮ್ಮ ಸರ್ಕಾರ ನಮ್ಗೆ ಸೂಕ್ತ ಪ್ರೊಟೆಕ್ಷನ್ ಕೊಟ್ಟು ನಮಗೊಂದು ಪರಿಹಾರ ಕೊಟ್ಟು ಏನದ ಕಾಂಟ್ರಾಕ್ಟ್ ಗುತ್ತಿಗೆದಾರನಿಗೆ ಮತ್ತು ಆಫೀಸರ್ಗೆ ತಿಳಿಸಿ ನಮ್ಗೆ ಸೂಕ್ತ ಪರಿಹಾರ ಕೊಟ್ಟು ಕೆಲಸ ಮಾಡ್ಬೇಕಂತೇಳಿ ಈ ಮುಖಾಂತರ ನಿಮ್ಮ ಮೀಡಿಯಾದ ಮುಖಾಂತರ ನಾನು ಎಲ್ಲರಿಗೂ ಮನವಿ ಮಾಡ್ಕೊತೀನಿ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ನಾನು ಸಂಗಬಸ ಮಡಿವಾಳಪುಡ ಬಿರಾದರ ಅಂತೇಳಿ.
ಅಟ್ ಊರು ರೀ?
ತಮ್ದಡಿ ಸರ್.
ಹಾಂ, ತಾಲೂಕು?
ಮುದ್ದೇಬಿಹಾಳ, ಜಿಲ್ಲಾ ಬಿ- ವಿಜಯಪುರ.
ಹ್ಞೂ, ತಾಳಿಕೋಟೆ ತಾಲೂಕು.
ತಾ- ತಾಳಿಕೋಟೆ ತಾಲೂಕು ಅವ್ರ ಜಿಲ್ಲಾ ವಿಜಯಪುರ.
ಹ್ಞೂ. ಹೇಳ್ರಿ.
ಗಿರಪ್ಪಗೌಡ ಮಡಳಪ್ಪಗೌಡ ಬಿರಾದಾರ ರೀ.
ಸ್ವಲ್ಪ ಜೋರಾಗಿ ಹೇಳ್ರಿ.
ಗಿರಪ್ಪಗೌಡ ಮಡಳಪ್ಪಗೌಡ ಬಿರಾದಾರ. ಇರೋದು ಐದು ಎಕರೆ ತೋಟ ನಮ್ಮದು. ಐದು ಎಕರೆದಾಗ ಒಂದು ಎಕರೆ ಐದು ಗುಂಟೆ ಉಳ್ದದ್ರ ಹೊಲ ಪೂರ ಸಂಪೂರ್ಣ ಕ್ಯಾನಲ್ ಕುಯ್ಯದ್ರಿ. ಅದಕ್ಕೆ ಬರ್ಬೇಕಾದ ಗೌರ್ಮೆಂಟ್ಲಿತ್ರ ಅನುದಾನ ಏನೂ ಬಂದಿಲ್ಲ. ಆಫೀಸ್ಗೆ ಹೋದ್ರೆ ಒಬ್ಬರು ಹಚ್ಕೊಳಲ್ಲ ರೀ. ಕೈಲೇ ನಮ್ಮ ಕೈಲೇನೆ ಎರಡು ಲಕ್ಷ ಹಾಳು ಮಾಡಿಸ್ಯಾರ ಅವರೇ. ಆ ಕಾಂಟ್ರಾಕ್ಟ್ರ್ ಬಂತು, ಎಸ್ ಎಲ್ ಆಯ್ತು, ಬಡಿಗರ್ ಸರ್ ಎಲ್ಲರೂ. ಇಂಥ ಇಂಥ ಆಫೀಸ್ಗೆ ಹೋಗಂದ್ರೆ ಒಬ್ಬರು ಅಲ್ಲಿ ಹಚ್ಕೊಳಲ್ಲ ರೀ. ಆ ಹೊಲ ಹೋದವ್ರಿಗೆ ಬಿಟ್ಟು ಹೋಗ್ಲಾರ್ದವ್ರಿಗೆ ಆಜು ಬಾಜುದವ್ರಿಗೆ ಹತ್ತು ತಳಗಲ್ದವ್ರಿಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಪರಿಹಾರ ಕೊಟ್ಟು ಒಳಗಲ್ದೊಳಗೆ ಡೀಲ್ ಮುಗಿಸ್ಕೊಂಡು ಪಿ ಎಸ್ ಐ ಗಾಡಿ ತಂದು ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡಕತ್ತಾರೆ. ಬರ್ಬೇಕಾದ ಗೌರ್ಮೆಂಟ್ ಅನುದಾನ ಬಾವಿ ಹೋಗ್ಯದ, ಬೋರ್ ಹೋಗಿದ್ರೆ ಜೇಮ್ಸಾಗ ಏನು ಕುಂದ್ರಿಸಿಲ್ರಿ, ರೊಕ್ಕನ ತಿಂದ್ರ ಗಿಡ ಗಂಟೆ ಹೋಗ್ಯಾವ್ರಿ.
ಎಲ್ಲ ಗಿಡ ಮರಗಳು ಹೋಗ್ಯಾವ.
ವಾದದ್ರಾಗ ಅದ್ರ ಏನು ಬರ್ಬೇಕಾದ್ ಕೇಳಕ್ಕೆ ಹೋದ ಕೂಡಲೇ ನಮ್ಮ ಪೊಲೀಸ್ ತಂದು ದಬ್ಬಾಳಿಕೆ ಮಾಡಕತ್ತಾರ ಅವ್ರು.
ಹ್ಞೂ ಹ್ಞೂ ನಿಮ್ಗೆ ಎಷ್ಟು ಹಾಳಾಗಿದೆ ರೀ ಹೊಲ?
ಐದು ಎಕರೆದಾಗ ಒಂದು ಎಕರೆ ಐದು ಗುಂಟೆ ಉಳ್ದದ್ರಿ ಉಳ್ದ.
ಹ್ಞೂ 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 ಹ್ಞೂ
ಅದು ಸಂಪೂರ್ಣ ಹೋದ್ರೂ ಅದಕ್ಕೆ ಪ್ಯಾಕೇಜ್ ಗೌರ್ಮೆಂಟ್ ಕಡ್ಲಿತ್ರ ಅನುದಾನ ಇತ್ತು ಅದನ್ನ ಅಡ್ಡಾಡೋ ತೊಕ್ಕೋ ಅಂತ ಹೇಳಿ ನಮ್ಮನ್ನ ಅಡ್ಡಾಡಿಸಿ ಲಕ್ಷಾನುಗಟ್ಲೆ ಹಾಳು ಮಾಡ್ಯಾರ ಒಂದು ಮೊನ್ನೆ ತಿಂಗಳಿಂದಾರ.
ಹ್ಞೂ
ಅದು ಮತ್ತೆ ಒಳ್ಳೆ ಕೆಲಸ ಸ್ಟಾಪ್ ಮಾಡೋ, ನಮ್ಗೆ ಏನು ಗೌರ್ಮೆಂಟ್ ಕಡ್ಲಿತ್ರ ಬರ್ಬೇಕಾದ್ ಕೊಡು ಅಂತ ಕೇಳಕ್ಕೆ ಹೋದ್ರೆ ನಾವು ಅಲ್ಲಿ ಹೋಗಿ ಗೌರ್ಮೆಂಟ್ ಕೇಳು ನೀನು.
ಹ್ಞೂ ಹ್ಞೂ
ಮೊದ್ಲು ಇವರೇ ಹೇಳ್ಯಾರಿ, ನಿಮ್ಗೆಲ್ಲ ರಗಡ್ ಹೆಲ್ಪ್ ಮಾಡ್ತೀನಿ, ಐದು ಎಕರೆ ನಿಂದು ಸೀದಾ ಸ್ಟೇಟ್ ಗೌರ್ಮೆಂಟ್ ಕಡ್ಲಿತ್ರ ರಗಡ್ ಹೆಲ್ಪ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಚಂದ ಅಡ್ಡ್ಯಾರ. ಈಗ ಅಡ್ಡಿ ನಾಲ್ಕು ವರ್ಷ ಇಟ್ಲೆ ಅಡ್ಡಾಡಿಸಿ ನಮ್ಮ
ಹ್ಞೂ
ನಾವು ಮೋಸ ಮಾಡ್ಯಾರ ಅಂತ ಹೇಳ್ರಿ.
ರೊಕ್ಕನ ಹಾಳು ಮೋಸ ಮಾಡ್ಯಾರ ಅವ್ರು.
ಹ್ಞೂ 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 ಒಟ್ಟು ನಿಮ್ಗೆ ಎಷ್ಟು ಕೊಟ್ಟಿಲ್ಲ ದುಡ್ಡು?
ಹ್ಞೂ ಇಲ್ರಿ ಇಲ್ರಿ
ನಮ್ಮ ಬದುಕುದ ಅಟ್ಟೆ ಅಟ್ಟೆ
ಹಾಂ ಹಾಂ ಹಾಂ
ಬದುಕೋದು ನಮ್ದು ಇದ್ರಾಗ ಇಬ್ಬರು ಮಕ್ಕಳು ನಾಲ್ಕು ಹೊಟ್ಟೆಲೆ ನಾವು
ಓಹೋ ಹ್ಞೂ ಹ್ಞೂ ಈಗ ಎಷ್ಟು ಹೋಗಿದ್ದು, ಎಷ್ಟು ಹಾಳಾಗೈತ್ರಿ ಈಗ? ಒಂದೂವರೆ ಎಕರೆ.
ನಾಲ್ಕೂವರೆ ಎಕರೆ ಸರ್.
ನಾಲ್ಕೂವರೆ ಎಕರೆ ಹೋಗೈತ್ರಿ.
ಹಾಂ ನಾ
ಇದು ಮೂರು ಎಕರೆ ಮೂವತ್ತಾರು ಗುಂಟೆ ಹೋಗ್ಯಾರ.
ಅಂದ್ರೆ ನಾಲ್ಕು ಎಕರೆ ಹೋಗಿ ಸರ್.
ಹಾಂ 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 ರೈಟ್ ರೈಟ್.
ಹ್ಞೂ ರೀ. ಅಷ್ಟು ಒಯ್ದ್ರೆ ಒಂದು ಎಕರೆ ಉಳ್ದೈತ್ರಿ. ಅದಕ್ಕೆ ನಮ್ಮ ಬದುಕುದೇನ್ರಿ ಮುಂದೆ?
ಹ್ಞೂ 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 ಏನು ಇದಕ್ಕೆ ಯಾರು ಪರಿಹಾರ ಕೊಟ್ಟಿಲ್ಲ ಒಟ್ಟು?
ಯಾರೂ ಇಲ್ರಿ.
ಹಾಂ ಹಾಂ ಹಾಂ
ಹೊಲ ಹೋಲಾರ್ದವ್ರಿಗೆ ಕೊಟ್ಟಾರ ತಳಗಲ್ ಬಾಜು ಅವರು.
ಹೊಲ ಹೋಲಾರ್ದವ್ರಿಗೆ ಕೊಟ್ಟಾರ,
ಹ್ಞೂ ಹ್ಞೂ ಹ್ಞೂ
ಹತ್ತು ಲಕ್ಷ ರೂಪಾಯಿ ಚೆಕ್ ಕೊಟ್ಟಾರೆ, ಎರಡು ಎಕರೆ ಖರ್ಚು ಹಾಕ್ಯಾರ ಅವ್ರಿಗೆ.
ನಮಗೇನು ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ.
ಕೊಟ್ರು ಮತ್ತೆ ಕೊಟ್ಟಿಲ್ಲ ಅಂತಾರೆ.
ಎಲ್ಲ ಮಣ್ಣು ಹಾಕಿ ಕೊಟ್ಟಾರ.
ಮನೆ ಅವಾಗ ಹತ್ತು ಲಕ್ಷ ಕೊಟ್ಟಾರ.
ಈಗ ನೀವು ಮತ್ತೆ ಮುಂಜಾನೆ ಅವ್ರು ಊರಾಗ ನಾ ದೊಡ್ಡವ್ರು ನಾಲ್ಕು ಮಂದಿ ಕಲಿಸಿದೇವ್ರಿ, ನಾವು ಕೊಟ್ಟಿವಿ.